ನಿಲ್ಲಿಸ್ತೀರಿ ಸ್ಕೂಟರ್ ಸ್ಟ್ಯಾಂಡ್ ಅಲ್ಲೆಲ್ಲ ಜಾಗ ತಗೊಂಡು ಬಿಲ್ಡಿಂಗ್ ಕಟ್ಟಿ ವಿಶಾಲವಾಗಿ ಬೆಂಗಳೂರು ಮೈಸೂರು ಹೋಗುವಂತ ತಪ್ಪಿಸೋದಿತ್ತಲ್ರಿ ಮಾಡ್ಬೇಕಲ್ರಿ. ನಾವು ಕೆಲಸ ಹಾಕಿಸ್ಕೊ ಅಲ್ರಿ, ಇಂಥ ಕೆಲಸನ ನೀವು ಮಾಡಬಾರ್ದು, ನಿಮ್ಮ ಹೆಸರು ಉಳಿಯಲ್ವಾ?
ಸರ್ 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 ಒಂದು ಅವರು ಜನ ಹೇಳಿದ ಒಂದು ವಿಷಯ, ಈ ಎರಡು ವಿಷಯ ಹೇಳ್ಬಿಡ್ತೀನಿ. ಒಂದು ಸಜೆಷನ್ ಬಾಕ್ಸ್ ಇಡಿ, ಪ್ರತಿ ವಾರ್ಡಲ್ಲೂ ಸಜೆಷನ್ ಬಾಕ್ಸ್ ಇಡಿ. ಪಬ್ಲಿಕ್ ಬಂದವರು ಅವ್ರ ಕಂಪ್ಲೇಂಟು, ದೂರು, ಗ್ರೀವೆನ್ಸ್ ಇದ್ರೆ ಕೊಡ್ಲಿ ಒಂದು ಸರ್. ಎರಡನೇದು ಬಂದು ಕೀಲು ಮತ್ತೆ ಮೂಳೆ ವಿಭಾಗದಲ್ಲಿ ಆಪರೇಷನ್ ಅಂತ ಅವ್ರಿಗೆ ವೆಸ್ಟರ್ನ್ ಕಮೋಡ್ ಫಿಕ್ಸ್ ಮಾಡಿ. ಯಾಕಂದ್ರೆ ಒಂದು ಫ್ಲಶಿಂಗ್ ಇಲ್ಲ, ವೆಸ್ಟರ್ನ್ ಕಮೋಡ್ ಇಲ್ಲ ಅವ್ರಿಗೆ. ಆಯ್ತಾ? ಈ ಜಯರಾಮ್ ಅವ್ರು ಹೇಳಿದ ವಿಷಯ ಸೇರಿಸಿ ದಯಮಾಡಿ ಮಾತಾಡಿ. ಅದು ವರ್ಕ್ ಆಯ್ತಿಲ್ಲ ಅವ್ರಿಗೆ ಹೇಳಿ, ನಿಮ್ಮವ್ರಿಗೆ ಹೇಳಿ.
ಅಲ್ಲಿ ಆಫ್ ಆಗ್ಬಿಟ್ರು, ಆಫ್ ಆಗ್ಬಿಟ್ರು ಅಲ್ಲಾಲೆ.
ಹೇಳಪ್ಪ ಅವ್ರಿಗೆ, ನೀನು ಆತ ಕೇಳ ಮೈಕ
ಇಂಥ ಕೆಲಸಗಳೆಲ್ಲ ಬೇಗ ಮಾಡ್ತಾರೆ.
ಪ್ರತಿ ವಾರ್ಡ್ಗಳಲ್ಲಿ ಸಲಹೆ ದೂರು ಪಟ್ಟಿಗೆನ ಇಡಕ್ಕೆ ವ್ಯವಸ್ಥೆ ಮಾಡಿಸ್ತೀವಿ. ಮತ್ತೆ ಕೀಲು ಮೂಳೆ ವಿಭಾಗದಲ್ಲಿ ನೀವು ಹೇಳಿದ್ರೆ ವೆಸ್ಟರ್ನ್ ಕಮೋಡ್ ಇಡಬೇಕು ಅಂತ ಅದನ್ನು ಮಾಡಿಸ್ತೀವಿ. ಈಗ
ಒಂದ್ ಐದೈದು ವೀಲ್ ಚೇರ್ಗಳು, ಇದು ಈ ಗಾಡಿಗಳು ಇರ್ಬೇಕು.
ಮಾತಾಡಿ ಮಾತಾಡಿ ಜನ ಕಂಪ್ಲೀಟ್ ಮಾಡಿ,
ಇರಿ ಸರ್, ಅವ್ರು ಮಾತಾಡ್ಲಿ
ಎಷ್ಟು ವೀಲ್ ಚೇರ್ ಬೇಕು ಅಷ್ಟಿದಾವೆ, ಕೊಡಿಸ್ತೀವಿ.
ಇಲ್ಲ ಸ್ವಾಮಿ, ಇಲ್ಲ, ಅಲ್ಲಿ ಅಲ್ಲಿ ಇರ್ಲಿಕ್ಕೆ ಇಲ್ಲ.
ಕಂಪ್ಲೀಟ್ ಮಾಡಿ ಜನ.
ಇದಾವೆ, ಇದ್ರಲ್ಲೇ ಎಲ್ಲಾರ ಎತ್ಕೊಂಡು ಹೋಗ್ತಾರೆ, ಇಲ್ಲ ಮುರಿದು ಹೋಗ್ತವೆ.
ಇಲ್ಲಿ ಬರ್ಬೇಕು ಸರ್, ಇಲ್ಲಿಗೆ ಇಲ್ಲಿಗೆ ಕಾರಿಡಾರ್ ಬರ್ಬೇಕು ಸರ್.
ಚೆನ್ನಾಗಿರೋದು
ಚೆನ್ನಾಗಿರೋ ಇದಾವೆ, ಏನಾಗ್ತದೆ
ಸರ್ ಕಾರಿಡಾರ್ ತಂದು ನಿಲ್ಲಿಸಿ, ಕಾರಿಡಾರ್ ತಂದು ಇಲ್ಲಿ ಬ್ಯಾಕಿಂಗ್ ಇಲ್ಲ ಸರ್.
ಎಲ್ಲಿದ್ದೇವೆ ಸರ್? ತೋರಿಸಿ ಸರ್.
ಸರ್. ಅವು ಅವೇ ಏನಕ್ಕೆ ಯೂಸ್ ಆಗದೆ ಇರೋ ಮಡಿಕೊಂಡಿರ?
ಹೇಳಿ ಹೇಳಿ ಮಾತಾಡಿ ಮಾತಾಡಿ.
ಜನಗಳಿಗೆ ಹೆಲ್ಪ್ ಆಗ್ಬೇಕು.
ಚೇರ್ಗಳೇ ಇಲ್ಲ.
ತಳ್ಳೋರು ಯಾರು ಇಲ್ಲ. ಒಂದೊಂದ್ ಟೈಮಲ್ಲಿ ನಾವು ತಿಳ್ಕೊಂಡು ಹೋಗ್ಬೇಕು ಬಂದು.
ಇರಪ್ಪ ಒಂದ್ ನಿಮಿಷ, ಅಣೆಯ ಇರಿ ಜನ ಇರಿ, ಬೇಡ ಬಿಡ್ರಿ.
ಸುಮ್ಮನೆ ಯಾಕೆ ಸಮಸ್ಯೆನ ಪರಿಹಾರ ಇದ್ ಮಾಡ್ತೀರಾ?
ಅವ್ರ ಮಾತು ಮುಗಿಲಿ, ಅವ್ರ ಮಾತು ಮುಗಿಲಿ, ಮಾತಾಡಿ.
ಮಾತಾಡಿ
ಈಗ ನೀವು ಇದು ಪಕ್ಕದ ತಮಿಳು ಕಾಲೇಜ್ ಖಾಸಗಿ ಕೇಳಿದ್ರಿ, ಅದು ಈಗ ನ್ಯಾಯಾಲಯದಲ್ಲಿ ಇರೋದ್ರಿಂದ ಅದ್ರ ಬಗ್ಗೆ ನಾನು ಮಾತಾಡಕ್ಕೆ
ಮೈಕ್ ಹಾಕಪ್ಪ ಹೇಳಿ.
ರೀ ಹಂಗಲ್ರಿ,
ಇಷ್ಟಪಡಲ್ಲ.
ಅಲ್ಲ ಸರ್, ನ್ಯಾಯಾಲಯ ಸರ್,
ನಿಮ್ ಕಡೆಯಿಂದ
ಲಾಯರ್ ಇಟ್ಟಿದ್ದೀರಾ ಸರ್ ಅಲ್ಲಿ?
ಲಾಯರ್ ಇಡಿ ಅಂತ ಹೇಳ್ತಿರೋದು ನಾವು ಅಷ್ಟೇ.
ಒಂದ್ ಅದಲ್ಲ, ಒಂದ್ ನಿಮಿಷ ಇರಿ. ನ್ಯಾಯಾಲಯದಲ್ಲಿದೆ ಅದು, ನಮ್ಮ ಲಾಯರ್ನ ಇಡಕ್ಕೆ ನಾವು ಈಗ ಆಗ್ಲೇ ಓಡಾಡ್ತಾ ಇದೀವಿ. ಲಾಯರ್ ಇಟ್ಬಿಟ್ಟು ಅದನ್ನ ಆದಷ್ಟು ಬೇಗ ನಾವು
ಎಷ್ಟು ವರ್ಷ ಬೇಕು ಸರ್?
ಎಷ್ಟು ವರ್ಷ ಆದ್ಮೇಲೆ ಇಡ್ತೀರಿ
ಎಷ್ಟು
ಸರ್
ಸರ್?
ವರ್ಷ ಬೇಕು ಸರ್?
ಅಲ್ಲ ಸರ್,
ಏ ನಾನು ಬಂದ್ರೆ ಈಗ ರೆಡಿ ರೆಡಿ ಆಗಿದ್ದೀರಲ್ರಿ
ಸರ್ ನೀವು ಹೇಳ್ಬೇಕು ಸರ್.
ಎಷ್ಟು ವರ್ಷದಿಂದ ಇಡ್ತೀರಿ?
ಈಗ ಹಿಂದೆ ಇದ್ರಲ್ಲ ಅಧಿಕಾರಿಗಳು
ಇವಾಗಲೇ.
ನಿಮ್ಮಲ್ಲೇ ದಾಖಲೆ ಇರ್ಲಿಲ್ಲ, ನಾವೇ ದಾಖಲೆಗಳು ಕೊಟ್ಟಿವಿ ನಿಮ್ಗೆ.
ಸರ್,
ಆಯ್ತಪ್ಪ, ನನಗೆ ಗೊತ್ತಾಗಿಲ್ಲ,
ಈ ಹಿಂದೆ ಇದ್ರಲ್ಲ
ಅಲ್ಲ
ಈಗ ಹೇಳ್ತಾ ಇದ್ದೀನಿ.
ಸರ್ ಅಧಿಕಾರಿಗಳು,
ಸರ್, ಅಲ್ಲ ಸರ್, ಅಲ್ಲ ಸರ್, ಸರ್ ನಿಮಗೆ
ಮಾಡಿ ಮಾಡ್ಬಿಟ್ಟು ಜಾಗ ಉಳ್ಕೊಳ್ಳಿ.
ಹಿಂದೆ ಇದ್ರಲ್ಲ ಸರ್ ಅಧಿಕಾರಿಗಳು, ಅವ್ರು ಏನ್
ಒಂದು ನಿಮಗೆ
ನಾನು ಅವ್ರದ್ದು ಗೊತ್ತಿಲ್ಲ ನನಗೆ, ನಾನಂತೂ ಮಾಡ್ತೀನಿ.
ಮಾಡ್ತಿದ್ರು ಸರ್? ಅವ್ರು ಏನ್ ಮಾಡ್ತಿದ್ರು?
ನಾನು
ಅವ್ರ ಮೇಲೂ ಶಿಸ್ತು ಕ್ರಮ ತಗೊಳ್ಳಿ ಸರ್
ಸರ್.
ಸರ್ ಈಗ ಇರಿ
ನೀವು. ಹಾ,
ಇಲ್ಲ ಅವ್ರು ಮಾಡ್ ಸರ್. ಈಗ
ಇವ್ರು ಈಗ ಬಂದಿದ್ದಾರೆ, ಇವ್ರಿಗೇನು ಗೊತ್ತೇ ಇಲ್ಲ.
ಈಗ ಬಂದು ನೀವು ಪ್ರತಿಯೊಬ್ರು ಹಿಂಗೆ ಹೇಳಿದ್ರೆ ನಾನು ಈಗ
ಈಗೆಲ್ಲ ರೀ ಅವ್ರು ಬಂದು ವರ್ಷ ಆಯ್ತಾಗ್ಲಿ
ಏ
ಏನ್ ಮಾತಾಡ್ತೀರಾ ಸರ್ ನೀವು?
ಬಂದಿದ್ದೀನಿ ಅಂದ್ರೆ ಮಾಡೋದೇನು?
ಏ ಲಾಯರ್ ಇಟ್ಟಿದ್ದೇವ್ರಿ, ಇಡ್ತಾ ಇದ್ದೀವಿ.
ಈಗ ಇಡ್ತಾ ಇದ್ದೀರಾ, ಹೇಳ್ತಾ ಇದ್ದೀರಲ್ಲ.
ಲಾಯರ್ ಇಡೀ ಸರ್.
ನಮ್ಗೆ ಗೊತ್ತಾಗಿರೋ ಎಷ್ಟು ದಿವಸ ಆಯ್ತು ಅಲ್ಲ, ನಮ್ಗೆ ಯಾವಾಗ ಗೊತ್ತಾಗುತ್ತೆ ಗೊತ್ತ.
ಹೌದು, ಅದೇ ನಾನು ಹೇಳ್ತಾ ಇದ್ದೀರಾ ಸರ್, ನಿಮ್ಗೇನು ಗೊತ್ತೇ ಇಲ್ಲ. ಖಂಡಿತ ಖಂಡಿತ.
ಅವ್ರಿಗೆ ಇಲ್ಲಿವರೆಗೆ ಯಾವ ವಿಷಯನೂ
ಹೌದು, ಎಲ್ಲಾ ಸಂಘಟನೆ ಅವ್ರು
ಆಮೇಲೆ ಈಗ
ಸರ್, ಈಗ
ಬಂದು
ನ್ಯಾಯಾಲಯದಲ್ಲಿದೆ, ಒಂದ್ ನಿಮಿಷ ಇದೆ,
ನಿಮ್ಗೆ
ಏನ್ ಸರ್
ನ್ಯಾಯಾಲಯದಲ್ಲಿದೆ. ನಾವು ಲಾಯರ್ನು ಫಿಕ್ಸ್ ಮಾಡಿದೀವಿ, ಲಾಯರ್ ಮಾಡ್ತಾರೆ. ಅದು ಯಾವಾಗ ಅದು ಡಿಸೈಡ್ ಆಯ್ತು ಎರಡು ಮೂರು ಹಿಯರಿಂಗ್ ಅಲ್ಲಿ ಅದು ಅದು ಅದು
ಏ ಈಗ ಸ್ಲಮ್ನವ್ರಿಗೆ
ಅಷ್ಟು ಹೇಳ್ಬಿಟ್ರು ಸಾಕು.
ಈಗ ಇರಿ, ಅದು ಇರಿ ಒಂದ್ ನಿಮಿಷ ಇಲ್ಲಿ
ಆಗೋಗಂಟ ಇವರು ಲಾಯರ್ ಮಾಡಕಲ್ಲ, ಅವ್ರಿಗೆ ಆಗೋಗ್ಬೇಕು, ಆಮೇಲೆ
ಅಲ್ಲ,
ಕೇಳಪ್ಪ,
ಮಾಡ್ತಾರೆ.
ಈಗ ಹೇಳ್ತಾ ಇದಾರೆ, ಈಗ
ಇರಪ್ಪ ಒಂದ್ ನಿಮಿಷ, ಇರಿ, ಇರಿ, ನಿಮಿಷ. ಈಗ ಸರ್, ಈಗ ನಮಗಂತೂ ಅನ್ಸಿದ್ ಮಾತ್ರ ನೀವು ಯಾವ ವಿಚಾರಕ್ಕೂ ಸ್ಪಷ್ಟವಾದ ಉತ್ತರ ಕೊಟ್ಟಿಲ್ಲ.
ನಾವ್ ಯಾಕೆ ಹೋಗ್ಬೇಕಾ?
ಹೌದು,
ನಮಗ್ ಕಾಣ್ತಿರೋದೇನಂದ್ರೆ ಅಕ್ರಮ ಎಸಗಿದವ್ರಿಗೆ ಸುಪ್ಪಸ್ಗೆ ಹಾಕಿ ಎ ಸಿ ಹಾಕೊಡ್ತಾ ಇದ್ದೀರಿ, ಹಾಕ್ಬಿಡಿ ಸಂತೋಷ.
ಸಪೋರ್ಟ್ ಮಾಡ್ತಾರೆ.
ನಾವಂತೂ ಆಟ ಬಿಡಲ್ಲ ಸರ್.
ಅವ್ರಿಗೆ ಸಪೋರ್ಟ್ ಮಾಡಿ.
ಇವತ್ತಿರಲ್ಲ ಒಂದು ಇವತ್ತು ನಿಮ್ ಲೆಟರ್ ಕೊಡ್ತಾ ಇದೀವಿ ನಾವು. ಹದಿನೈದು ದಿನ ಕಾಲಾವಕಾಶ ಸರ್. ಹದಿನೈದು ದಿನದಲ್ಲಿ ಈ ವಿಚಾರಗಳು ಕ್ರಮಬದ್ಧವಾಗಿ ಅವ್ನು ಯಾರ ಕಾಂತಿ ದುಡ್ಡು ಎತ್ಕೊಂಡೋದ, ದುಡ್ಡು ಇಸ್ಕೊಂಡಿದ್ದೀವಿ, ಬಿಡ್ಬಿಟ್ಟಿದ್ದೀವಿ ಅಲ್ಲ ಸರ್, ಕ್ರಿಮಿನಲ್ ಕೇಸ್ ಆಗ್ಬೇಕು, ನಿಮ್ ಜವಾಬ್ದಾರಿ ಅದು.
ಆರಾರು
ಜಾಗ ಒಬ್ಬ ಲಾಯರ್ನ ಫಿಕ್ಸ್ ಮಾಡಕ್ಕಾಗಲ್ಲ ಅಂದ್ರೆ ಹೆಂಗೆ ಸರ್?
ಸರ್, ಈ ಕೊಟ್ಟಿರೋದು ಈ ಕೊಟ್ಟಿರೋ ಮೆಮೊ ಹದಿನೈದು ದಿವಸ ಟೈಮ್ ಕೊಡಿ, ಹದಿನೈದು ದಿವಸದಲ್ಲಿ ನಾವು
ಜಾಗ ಸರ್ಕಾರಿ ಜಾಗ ಅಲ್ಲ ರೀ, ಅದನ್ನೇ ಇವತ್ತು ಸರ್ಕಾರಿ ಜಾಗ ಉಳಿಸಿ ಅಂತ ಇವರೆಲ್ಲ ಮನೆ ಮಠ ಬಿಟ್ಟು ಬಂದು ಹೋರಾಟ ಮಾಡಿ ಜಾಗ ಉಳಿಸ್ಕೊಟ್ರೆ ಆ ಜಾಗ ಉಳಿಸ್ಕೊಳಕ್ ಒಬ್ಬ ಲಾಯರ್ನ ಮಾಡಕ್ಕೆ ಫಿಕ್ಸ್ ಮಾಡಲ್ಲ ನೀವು ಅಂತ ಹೇಳಿದ್ರೆ ಹೆಂಗಾಗುತ್ತೆ ಸರ್ ಇದು?
ಲಾಯರ್ ಇಟ್ಟಿದ್ದೇವೆ ಸರ್, ಇಡ್ತಾ ಇದ್ದೇವೆ. ನೀವು ಏನಿಲ್ಲ
ಇಡ್ತಾ ಇದೀವಿ,
ಇಡ್ತಾ ಇದ್ದೇವೆ, ಇಟ್ಟಿದ್ದೀರಿ
ಇಲ್ಲ, ನೀವು ನಾವು
ಇಟ್ಟಿದೀವಿ, ಯಾವ ಸರ್ ಹೇಳಿ ಸರ್, ಒಂದ್
ಎರಡು ಹೇಳ್ತಿರಲ್ಲ ಸರ್.
ಮಾತಾಡ್ಕೊಂಡ್ ಬಂದಿದ್ದೇವಲ್ಲ.
ಹೇಳಿ ಸರ್, ಯಾವ್ದಾರ ವಕಾಲತ್ ಕೊಟ್ಟಿದ್ದೀರಾ?
ಇದು ಕೇಸ್ ಯಾವಾಗಿದೆ ಗೊತ್ತಾ?
ಸಹಿ ಕೊಟ್ಟಿದ್ದೀರಾ ವಕಾಲತ್ಗೆ?
ಆ ವಕಾಲತ್ ಹಾಕೊಟ್ಟಿದ್ದೀನಿ.
ನೀವು ತರ್ಬೇಕಿತ್ತಲ್ಲ ಇವಾಗ,
ಯಾರು ಸರ್ ಲಾಯರು?
ಸರ್,
ನೀವು ತರ್ಬೇಕಿತ್ತು
ಲಾಯರ್ ಯಾರು ಸರ್?
ಹದಿನೈದು ದಿನದ ಒಳಗಡೆ ಲಿಖಿತ ರೂಪದಲ್ಲಿ ತಂದು
ಸರ್. ಆಯ್ತು
ಸರ್ ಯಾರು ಲಾಯರು ಸರ್?
ತೋರಿಸ್ತೀನಿ ಸರ್ ಪ್ರತಿಯೊಂದು ಕೂಡ.
ಸರ್, ಈಗ ಆಯ್ತು ಅಲ್ಲ, ಓಪನ್ ಡಾಕ್ಯುಮೆಂಟ್
ಲಾಯರ್ ಯಾರು?
ಟೈಮ್ ಬಂದಾಗ ಗೊತ್ತಾಗುತ್ತೆ ಲಾಯರ್ ಅಂತ.
ಇಲ್ಲ, ಒಂದ್ ನಿಮಿಷ ಇಲ್ಲ ನೋಡ್ರಪ್ಪ, ಈಗ ಇಲ್ಲ ಇಲ್ಲ ಡೈರೆಕ್ಟರ್ಗಳ ಗಮನಕ್ಕೆ ನಾವು ಹೇಳ್ತಿದ್ದೀವಿ.
ನೋಡಿ ಸರ್,
ಇನ್ನು ಹದಿನೈದು ದಿನದಲ್ಲಿ ಇದು ಸಕಾರಾತ್ಮಕವಾಗಿ ಈ ವಿಚಾರಗಳನ್ನ ವ್ಯಕ್ತಿರ್ತಕ್ಕಂಥ ಪ್ರಶ್ನೆಗಳನ್ನ ಅವರು ಬಗೆಹರಿಸ್ತಿಲ್ಲ ಅಂತ ಹೇಳಿದ್ರೆ ಅನಿರ್ದಿಷ್ಟ ಧರಣಿ ನಾವು ಆರಂಭಿಸ್ತೀವಿ ಸರ್. ನಾವಿಲ್ಲಿ ಪ್ರತಿನಿತ್ಯ ಮಂಡ್ಯದ ಜನ ಬರಬೇಕು, ಕೂರ್ಬೇಕು. ಈ ಸಮಸ್ಯೆಗಳು ನೋಡಿ ಇವತ್ತು ಒಂದಿನ ಬಗೆಹರಿಲಿ ನಾವು ಹೇಳ್ತಿದೀವಿ. ನೀವು ಮುಂದುವರಿಸ್ತೀವಿ ಅಂತಂದ್ರೆ ಅದು ನಿಮ್ಮ ಪಾಡೋದು ವಿಚಾರಕ್ಕೆ. ನಾವು ಇನ್ನು ಹದಿನೈದು ದಿನ ಬಿಟ್ಕೊಂಡು ಎಲ್ಲರೂ ಕೂಡ ಅನಿರ್ದಿಷ್ಟ ಧರಣಿ ಮಾಡಕ್ ಸಿದ್ಧ ಇದೀವಿ ಅಲ್ರಪ್ಪ? ಹದಿನೈದು ದಿವಸ ಇದು ಬಗೆಹರಿಲೇಬೇಕಿದ್ದು. ಯಾಕಂದ್ರೆ ಇನ್ನು ಎತ್ತಬೇಕಿರೋ ವಿಷಯಗಳು ಬಹಳ ಇವೆ. ನಾವು ಮುಖ್ಯವಾದ ವಿಷಯಗಳಷ್ಟೇ ಮುಂದೆ ಗಮನ ತಂದಿದ್ದೀವಿ. ಆರಿಕೆ ಉತ್ತರಗಳು ಖಂಡಿತ ಬೇಡ ನಮ್ಗೆ, ಬಗೆಹರಿಸ್ತಕ್ಕಂಥ ಕೆಲಸ ಆಗ್ಲಿ ಸರ್.
ಟೆಂಟ್ ಹಾಕೊಂಡು ಕೂರ್ತೀವಿ ಅನ್ನೋದು ನಮ್ಮೆಲ್ಲರ ಹೋರಾಟ.
ಕೂರ್ತೀವಿ ನಿಶ್ಚಿತ.
ಸರ್, ಜೊತೆಗೆ ಓ ಪಿ ಡಿನ ನೀವು ಮೂರು ಗಂಟೆ ಕ್ಲೋಸ್ ಮಾಡೋದನ್ನ ದಯಮಾಡಿ
O P D ಟೈಮಿಂಗ್ ಮೂರುವರೆ
ಮೂರು ಗಂಟೆ ಇಲ್ಲ ರೀ, ಮೂರು ಗಂಟೆ ಇಲ್ವೇ ಇಲ್ಲ
ಹಿಂದೆ ಹಿಂದೆ ನಾವು ಹೋರಾಟ ಮಾಡಿ
ನಾಲ್ಕು ಗಂಟೆ
ಅದು
ಸರ್. ರಾತ್ರಿ ಎಂಟು ಗಂಟೆ, ಒಂಬತ್ತು ಗಂಟೆ, ಹತ್ತು ಗಂಟೆ ಗಂಟೆ ಇರ್ತಿತ್ತು.
ಸರ್. ಆಮೇಲೆ
ಆ ತರದ ವ್ಯವಸ್ಥೆ ಮಾಡಿ ಸರ್,
ಇದು ನೋಡ್ರಿ, ಇದು
ಸರ್ ಆಮೇಲೆ
ಎಲ್ಲಾ ವಿಭಾಗದಲ್ಲೂ.
ಒಂದ್ ನಿಮಿಷ ಒಂದ್ ನಿಮಿಷ ಕೇಳಿ.
ಹೇಳಿ
ಇದು ಮೆಡಿಕಲ್ ಕಾಲೇಜ್. ನಮ್ಗೆ working hours nine to four four o'clock ಆದ್ಮೇಲೆ ಕ್ಯಾಶುಯಾಲಿಟಿ ಟ್ವೆಂಟಿ ಫೋರ್ ಅವರ್ಸ್ ಇರ್ತದೆ. ಈ ತರ ಟೈಮ್ ಇರೋದು.
ಅಲ್ಲಿ ನೋಡ್ಬೇಕಲ್ಲ ಸರ್, ಹೌಸ್ ಸರ್ಜನ್ಗಳು ಇರ್ತಾರೆ ಸರ್ ಅಲ್ಲಿ.
ಸರ್. ಈಗ ಸರ್ ಇಲ್ಲಿ ಸರ್ ಇದು ಸರ್ ಇದು ಹಾಸ್ಪಿಟ್ಲ್ ಸರ್, ಇದು ಜೀವನದ ಬಗ್ಗೆ ಆಟ ಆಡ್ತಾ ಇರೋದು.
ಸರ್, ಯಾರೋ ಕಾಲ್ ಡ್ಯೂಟಿ ಡಾಕ್ಟರ್ ಬಿಟ್ಬಿಟ್ಟು ಹೋಯ್ತೀರಿ, ಕಾಲ್ ಡ್ಯೂಟಿ ಡಾಕ್ಟರ್ ಬಿಟ್ಬಿಟ್ಟು ಹೋಯ್ತೀರಿ, ಬಾಕಿ ಡಾಕ್ಟರ್ ಎಲ್ಲಿ ಇರ್ತಾರೆ ನಮ್ಗೆ?
ಇಲ್ಲಿ ಕೇಳಿ
ವೈದ್ಯಕೀಯ ಕಾಲೇಜು.
ಅಣ್ಣ,
ಆಗ್ಲಿ, ಹೆಚ್ಚುವರಿಯಾಗಿ ಮಾಡಿ ಸರ್.
ಒಂದ್ ನಿಮಿಷ ಕೇಳಿ, ನಾನು ಹೇಳೋ ಮಟ್ಟ
ಹೆಚ್ಚುವರಿ ಹೇಗೆ ಮಾಡಿಸಿ ಸರ್?
ಬೇಕಲ್ಲ ನಿಮಗೆ ತಗೊಳಕ್ಕೆ.
ತಕೊಳ್ಳಿ, ಸರ್ಕಾರಕ್ಕೆ ಬರೀರಿ, ಜನಕ್ಕೋಸ್ಕರ ಬರೀ,
ತಗೊಳ್ಳಿ ಸರ್. ಈಗ ನೋಡಿ ಸರ್, ಈ ಈ ಕಡೆ
ಬರ್ದಿದ್ದೇವಲ್ಲ,
ಜನಕ್ಕೋಸ್ಕರ ಇರೋ ಆಸ್ಪತ್ರೆ
ಮಾತಾಡಿ ಸರ್.
ಬರ್ದಿದ್ದೇವಲ್ಲ.
ಸರ್ ಇಲ್ಲಿ ನೋಡಿ,
ಬರೀರಿ,
ನಮ್ಮ ಕಾಲೇಜ್ ಒಂದೇ ಅಲ್ಲ, ಎಲ್ಲ ಕಾಲೇಜುಗಳು.
ಒಂಬತ್ತು
ಸರ್ ಈಗ
ಬರ್ದ್ಬಿಟ್ಟು ಹಾಕಿ ಸರ್.
ಗಂಟೆಗೆ ಬರ್ತಾರೆ ಪೇಷಂಟ್ ನೋಡಕ್ಕೆ.
ಏನಿಲ್ಲ ಮುದ್ದೇಗೌಡ್ರೆ,
ಬ್ಲಡ್ ಟೆಸ್ಟಿಂಗ್ ಇರೋಣ, ಬ್ಲಡ್ ಟೆಸ್ಟಿಂಗ್ ಕೊಡ್ತಾರೆ.
ನೀವು ಮೆಡಿಕಲ್ ಕಾಲೇಜ್ ಅಂದ್ಬಿಟ್ಟು ಪೇಷಂಟ್ಸ್ ಹತ್ತಲ್ಲ,
ಆ ರಿಪೋರ್ಟ್ ಬರೋಷ್ಟಕ್ಕೆ ಮೂರುವರೆ ನಾಲ್ಕು ಗಂಟೆ ಆಗಿರ್ತದೆ. ಆ ರಿಪೋರ್ಟ್ ಯಾರು ತೋರಿಸ್ತಾನೆ? ಅವ್ರಿಗೆ ಏನ್ ಹೇಳ್ತಾರೆ ಗೊತ್ತಾ? ಇದಕ್ಕೂ ನಮ್ಗೆ ಏನು ಸಂಬಂಧ ಇಲ್ಲಪ್ಪ ಅಂತಾರೆ.
ಎಮರ್ಜೆನ್ಸಿ ನೋಡಲ್ಲ ಸರ್ ಅಲ್ಲಿ. ನಾಳೆ ಬಂದು ತೋರಿಸಿ ಹೇಳ್ತಾರೆ ಅಲ್ಲಿ.
ನೋಡಲ್ಲ ಸರ್, ಅಲ್ಲ ನೋಡಿದ್ರು ಅನ್ಕೊಳ್ಳಿ, ಮಾತ್ರ ಏನ್ ಹೇಳ್ತಾರೆ ಗೊತ್ತಾ?
ಹೆಚ್ಚುವರಿಯಾಗಿ ಓಪಿಡಿ ಮಾಡಿ ಸರ್. ಹೆಚ್ಚುವರಿ ಓಪಿಡಿ ಮಾಡಿ
ಮಾತ್ರ ನಮ್ಮನೆ ಇಲ್ಲ, ಬೆಳಿಗ್ಗೆ ಬನ್ನಿ ಅಂತಾರೆ.
ಬೆಳಿಗ್ಗೆ
ಯಾರನ್ನ ಕೇಳೋದ್ನ?
ಸರ್ ಈಗ ಒಂದು ಏನೇ
ಈಗ ಒಂದ್ ಎರಡು ಅವರ್ ಜಾಸ್ತಿ ಮಾಡಿ ಹೆಚ್ಚುವರಿ ತಗೊಳ್ಳಿ ಸರ್ ನೀವು.
ಮುದ್ದೇಗೌಡ್ರೆ ಮುದ್ದೇಗೌಡ್ರೆ ಆ ಈಗಿರೋ ಡಿಕ್ಲೇರ್ ಆಗಿರೋ ಏನಮ್ ಏನಮ್
ಸರ್, ಹಿಂದೆ ನಾವು ಹೋರಾಟ ಮಾಡಿ ಜಾಸ್ತಿ ಇತ್ತು, ಅದನ್ನೇ ಕಂಟಿನ್ಯೂ ಮಾಡ್ಲಿ.
ಇರಿ ಇರಿ ಅಣ್ಣ, ಅಣ್ಣ ಈಗ ನೈಂಟಿ ಫೋರ್ ಅಲ್ಲ ಅಣ್ಣ, ನೈನ್ ಟು ಫೈವ್ ಮಾಡ್ಲಿ ಬಿಡಿ, ಇಲ್ಲ ಸಿಕ್ಸ್ ಮಾಡ್ಲಿ ಬಿಡಿ.
ಏನಮ್ ನೈನ್ ಟು ಫೋರ್ ಅಲ್ಲಲ್ಲ, ಇಲ್ಲ ಇಲ್ಲಿ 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 ಕೇಳಿ ಪೂರ್ಣ ಪೂರ್ಣ ತಗೊಂಡ್ರಿ ನಿಮಿಷ
ಯಾಕೆ ಅಂತ ಕೇಳಿ, ಯಾಕೆ ಅಂತ ಕೇಳಿ. ಇಲ್ಲಿ ಬಂದಾಗ ನಮಗ್ ಗೊತ್ತಾಗುತ್ತೆ, ಒಬ್ಬ ಬರ್ತಾನೆ, ಒಬ್ಬ ಪೇಷಂಟ್ ಬರ್ತಾನೆ, ಇಲ್ಲಿ ಒಂದು ಚೀಟಿ ತಗೊಳಕ್ಕೆ ಒನ್ ಅವರ್ ಬೇಕು, ಒ ಪಿ ಡಿ ಸ್ಲಿಪ್ ತಗೊಳಕ್ಕೆ.
ಎರಡು ಗಂಟೆ
ಆ ಒಂದ್ ಇರೋಣ, ಇದು ಮುಗಿಸ್ತೀನಿ. ಒನ್ ಅವರ್ ಬೇಕು. ಅಲ್ಲಿ ಅವ್ರೇನೋ ಬ್ಲಡ್ ಟೆಸ್ಟ್ ಕೊಡ್ತಾರೆ, ಅಲ್ಲಿಗೆ ಹೋದ್ರೆ ಅಲ್ಲಿ ಒನ್ ಅವರ್ ಕಾಯ್ಬೇಕು. ಒನ್ ಅವರ್ ಎಲ್ಲ ಟೀಮು ಅವನ್ನೆಲ್ಲ ರಿಪೋರ್ಟ್ ಬರೋಷ್ಟಕ್ಕೆ ನಾಲ್ಕೂವರೆ ಐದು ಗಂಟೆ ಆಗ್ತದೆ.
ಒಂದು ಏನ ಬೇಕು
ಸರ್, ಡಾಕ್ಟರ್ ಹೊಂಟಾಗಿರ್ತಾರೆ, ಡಾಕ್ಟರ್ ಹೊಂಟಾಗಿರ್ತಾರಲ್ಲ, ಇರೋದೇ ಇಲ್ಲ ಹಾಸ್ಟೆಲ್ಗೆ.
ಅವ್ನು ಎಲ್ಲಿಗೆ ಹೋಗ್ಬೇಕು? ಅವ್ನಿಗೆ ಎಮರ್ಜೆನ್ಸಿ ಇತ್ತು, ಏನಾರು ಆಯ್ತು, ಏನ್
ಹೆಚ್ಚುವರಿ ಕೌಂಟರ್ಗಳನ್ನ ತೆರೀರಿ,
ಏನ್ ಮಾಡ್ತೀರಾ ಸರ್ ನೀವು?
ಆಯ್ತು ಆಯ್ತು
ಓ ಪಿ ಡಿ ಜನಗಳಿಗೆ ಅನುಕೂಲ ಮಾಡಿ ಸರ್.
ಹೆಚ್ಚುವರಿ ಕೌಂಟರ್ಗಳನ್ನ ತೆರೀರಿ.
ಇದು ಹಾಸ್ಪಿಟ್ಲ್ ಸರ್, ಇದು ಮಾಲ್ ಅಲ್ಲ, ಇದು ಹಾಸ್ಪಿಟ್ಲ್.
ಸರ್ ಈಗ ಅದೇ ಅದೇ
ಜೀವನ ಜೊತೆ ಆಟ ಆಡ್ತಾ ಇದ್ದೀರಿ.
ಇದು ಇದು ಇದ್ರ ಜೊತೆ ಅಟ್ಯಾಚ್ ಮಾಡ್ಕೊಳ್ಳಿ ಸರ್. ಒಂದು ನಾವು ಆಗ್ಲೇ ಘೋಷಣೆ ಮಾಡಿದ್ವಿ, ಇದಕ್ಕೆ ಲಿಖಿತವಾಗಿ ನೀವು ಉತ್ತರ ಕೊಡಿ ಸರ್.
ಎಲ್ಲ ನಿಂತ್ಕರಪ್ಪ.
ಇರಪ್ಪ ಇರಪ್ಪ ಒಂದ್ ನಿಮಿಷ ಇರಪ್ಪ.
ಇದು ಮಾಲ್ ಅಲ್ಲ.
ಈಗ ನಾವು
ಇರಿ ಇರಿ ಎಲ್ರು.
ಗೌಡ್ರಿಗೆ ಅವಕಾಶ ಕೊಡ್ರಪ್ಪ.
ಕೊಟ್ಟಿರ್ತಕ್ಕಂಥ ಬೇಡಿಕೆ ಬಗ್ಗೆ ನೀವು ಲಿಖಿತವಾಗಿ ನಮ್ಗೆ ಉತ್ತರ ಕೊಡಿ. ಒಂದ್ಸಲ ಹೇಳ್ತೀರಿ ಲಾಯರ್ ಇಡ್ತಿದೀವಿ ಅಂತೀರಿ, ಒಂದ್ಸಲ ಲಾಯರ್ ಇಟ್ಟಿದೀವಿ ಅಂತೀರಿ, ನಮ್ಗೆ ಗೊತ್ತಿಲ್ಲ. ವಕಾಲತ್ ಕಾರಂ ಇದು ಕಾಪಿ ಇಲ್ಲ. ಆಗ್ಲೇ ಹೇಳಿದ್ವಿ ನಾವು, ಏನಾರು ಆಕ್ಷನ್ ತಗೊಂಡಿದ್ರೆ ಲೀಗಲ್ ಆಗಿ ಡಾಕ್ಯುಮೆಂಟ್ ಲಿಖಿತವಾಗಿದ್ರೆ ಕೊಡ್ರಿ, ಇಲ್ವಾ ಎರಡು ದಿನ ಕಾಲಾವಕಾಶ ತಗೊಂಡು ನಮ್ಗೆ ಬಿಲ್ಡಿಂಗ್ಸ್ ಮಾಡಿ ಕಾಪಿ ಕೊಡಿ ಸರ್. ಒಂದು ಇನ್ನು ಹದಿನೈದು ದಿನದಲ್ಲಿ ನಾವು ಈ ಘೋಷಣೆ ಮಾಡ್ತಿದೀವಿ, ಇನ್ನು ಹದಿನೈದು ದಿನದಲ್ಲಿ ಈ ಸಮಸ್ಯೆಗಳಿಗೆ ಸರಿಯಾಗಿರ್ತಕ್ಕಂಥ ಪರಿಹಾರ ದೊರಕಲಿಲ್ಲ ಅಂತ ಹೇಳಿದ್ರೆ ನಾವು ಅನಿರ್ದಿಷ್ಟಾವಧಿ ಧರಣಿಯಲ್ಲಿ ಆರಂಭ ಮಾಡ್ತೀವಿ. ಪ್ರತಿನಿತ್ಯ ಮಂಡ್ಯ ಜಿಲ್ಲೆಯ ಜನ ಸ್ವಯಂ ಪ್ರೇರಿತವಾಗಿ ಅವರೇ ಬಂದು ಕೂತ್ಕೊಳ್ತಾರೆ, ಧರಣಿ ಮಾಡ್ತಾರೆ. ಇದು ಬಗೆಹರ ತನಕ ಅನಿರ್ದಿಷ್ಟ ಧರಣಿನ ಆರಂಭಿಸ್ತೀವಿ. ಅದು ಒಂದು ರೆಕಾರ್ಡ್ ಕೂಡ ಆಗುತ್ತೆ, ಇತಿಹಾಸ ಕೂಡ ಆಗುತ್ತೆ. ಅದಕ್ಕೆ ಅವಕಾಶ ಮಾಡಿಕೊಡದೆ ನಮಗೆ ನೀವು ಕೆಲಸ ಮಾಡಿ ಅಂತ ಕೇಳ್ತೀವಿ. ಆಗೋದೇನಪ್ಪ?
ಗಾಡಿ ಪಾರ್ಕಿಂಗ್
ಹದಿನೈದು ದಿವಸ ಟೈಮ್.
ಹಾ, ಹೇಳಿ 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 ಹೇಳಲ್ಲ ಬಾ.
ಅವ್ರ ಮಾತಾಡಿ, ಅವ್ರ ಮಾತಾಡಿ, ಅಲ್ಲ ಅವ್ರ ಹತ್ರ ಮಾತಾಡಿ, ನೀವು ಇಲ್ಲಿ
ಗಾಡಿ ಗಾಡಿ ಹೇಳ ಬಾ, ಇಲ್ಲಿ ಬಾ, ಇಲ್ಲಿ ಬಾ.
ಅವರು ಊಟವ ಯಾರು ಊಟ ಮಾಡಕ್ ಆಯ್ತಾ ಇಲ್ಲ, ಎಲ್ಲ ಡಸ್ಟ್ಬಿನ್ ಹಾಕ್ತಾರೆ. ನಾಯಿಗಳವೆ, ನಾಯಿಗಳು ತಿಂತಾ ಇಲ್ಲ ಅಂತ ಊಟ ಕೊಡ್ತಾರೆ. ಇದೊಂದ ಯಾವ್ದು ಮಾಡ್ತಾರೋ ಪರವಾಗಿಲ್ಲ, ಬಡವ್ರ ಬಗ್ಗರಿಗೆ ಊಟಕ್ಕೆ ಅಂತ ಕೊಡ್ತಾರೆ, ಅದ್ರಲ್ಲೇ ಗಂಟು ಹೊಡ್ಕೊಂಡು ತಿಂತಾರೆ ಅಂತ ಅಂದ್ರೆ ಅವ್ರಿಗೆ ಅದನ್ನ ಕ್ರಮ ತಗೊಂಡು
ಅವ್ರ ಕಾಂಟ್ರಾಕ್ಟ್ ಚೇಂಜ್ ಮಾಡಿಸ್ಲಿ ಬಿಡಿ.
ಒಂದ್ ನಿಮಿಷ ಇರಿ, ಇದ್ರ ಬಗ್ಗೆ ಹೇಳ್ತೀನಿ ಹೇಳ್ತೇನೆ ಕೇಳ್ರಿ ಒಂದ್ ನಿಮಿಷ, ಆಯ್ತಾ?
ಆ ಊಟದ ಬಗ್ಗೆ ಮಾತ್ರ ಗಮನ.
ಹೇಳಿ ಸರ್, ಮಾತಾಡಿ ಇವಾಗ.
ಈಗ ಫುಡ್ ಏನು ಕಾಂಟ್ರಾಕ್ಟು ಕರೆದಿದ್ದೇನೆ. ಕಾಂಟ್ರಾಕ್ಟ್ ಕರೆದಾಗ ಏನಾಗಿದೆ ಅಂದರೆ, ಇಷ್ಟು ದಿವಸ ನಾವೇ ಮಾಡ್ತಿದ್ವಿ, ಇಲ್ಲಿ ಇದ್ರು ಎಲ್ಲ ಇದ್ರು. ಈಗ ತೊಂದರೆ ಆಗಬಾರ್ದು ಅಂತ ಇರೋರ್ನೇ ಉಪಯೋಗಿಸ್ಕೊಂಡು ಹಳೇದು ಏನು ಕಾಂಟ್ರಾಕ್ಟ್ ಬೇಕು ಅದ್ರ ಮೇಲೆ ಮಾಡ್ತಾ ಇದ್ದೀವಿ. ಈಗ ಫುಡ್ಡು ಟೆಂಡರ್ ಕರೆದೀವಿ. ಆ ಟೆಂಡರು ಅದು ಅದು ಮತ್ತೆ ಅದನ್ನು ಪ್ರಾಬ್ಲಮ್ ಮಾಡಿ ಇಟ್ಟಿದ್ರೆ ಅದನ್ನು ಇದು ಇದಾಗಬೇಕು ಏನಾದ್ರು ನಮ್ಮ ಸೆಕ್ರೆಟರಿ ಅವ್ರ ಹತ್ರ ಇದೆ, ಅಲ್ಲಿ ಡಿಸ್ಕಸ್ ಮಾಡಿ ಅದು ಪ್ರಾಬ್ಲಮ್ ಸಾಲ್ವ್ ಆದಮೇಲೆ ನಾವು ಒಳ್ಳೆ ಫುಡ್ ಕಾಂಟ್ರಾಕ್ಟರ್ ಕೊಡ್ತಾ ಇದ್ದೀವಿ.
ಅದೊಂದ ಮೇನ್ ಆಗಿ ಮಾಡಿ.
ಅದು ಅವಾಗಿಂದ ಫಸ್ಟ್ ನಾವು
ರೆಡಿ ಮಾಡ್ತೀರಾ? ನೀವೇ ರೆಡಿ ಮಾಡ್ತೀರಾ?
ನಾವು ಮಾಡಲ್ಲ, ಈಗ ಮಾಡ್ತಾರೆ. ನಾವು ಮೊದಲಿಂದ ಈ ಆಸ್ಪತ್ರೆ ನಡ್ಕೊಂಡ್ ಬಂದಿದ್ದಂಗೆ ಈಗ ನಾವು ಕಾಂಟ್ರಾಕ್ಟ್ ಕೊಟ್ಟು ಅದನ್ನ ಔಟ್ಸೋರ್ಸ್ ಮಾಡ್ತಾ ಇದ್ದೇವೆ ಅಂತ ಮಾಡಿದ್ವಿ.
ಎಷ್ಟೋ ಸರಿ ನಿಮ್ಗೆ ಹೆರಿಗೆ ವಾರ್ಡಲ್ಲಿ ಸುಮಾರು ಕಾಲ್ಗಳು ಬಂದಿದೆ, ನೀವು ಊಟನೇ ಕೊಡ್ತಾ ಇಲ್ಲ, ಸೈನ್ ಹಾಕಿಸ್ಕೊಂಡು
ಇನ್ನೊಂದು ಓ ಪಿ ಡಿನ ಎಕ್ಸ್ಟೆಂಡ್ ಮಾಡಬೇಕು.
ಪಬ್ಲಿಕ್ ಏನಾದ್ರು ಪ್ರಶ್ನೆ ಇದ್ರೆ ಮಾಡಕ್ಕಾಗಲ್ಲ ರೀ, ಸರ್ಕಾರ ಅವಕಾಶ ಕೊಡೋಣ.
ಈ ಇರೋಣ ಮಾಡ್ಬೇಕು. ಈಗ ಜಯದೇವದಲ್ಲಿ ಐದು ಆರು ಗಂಟೆ ಎಂಟು ನೂರು ಒಂದು ದಿನಕ್ಕೆ ಹತ್ತು ಗಂಟೆ
ತಗೊಳ್ಳಲ್ಲ ರೀ ಅವರು. ಏನಾಗಿದೆ ಹೋಗಿದ್ದಾರೆ, ಅದಕ್ಕೆ ನಾವು ನಿಲ್ಲಿಸ್ಬಾರ್ದು ಅಂತ ಈಗ ಅಲ್ಲಿ ನಾನೂರೈವತ್ತು ರೂಪಾಯಿ ಪಾರ್ಕಿಂಗ್ ಯಾಕಾಗುತ್ತೆ?
ಡೈಲಿ ಹತ್ತು ರೂಪಾಯಿ ಲೆಕ್ಕ ಹಾಕಿ.
ನೀವು ಅಲ್ಲಿ ಬಿಟ್ಕೊಟ್ಟು ನೀವು ಮನೆಗೆ ಹೋಗ್ಬೇಕು. ಪಾರ್ಕಿಂಗ್ ನಮ್ಗೆ ಜಾಗ ಇಲ್ಲ. ಫಸ್ಟ್ ಎಷ್ಟಿದೆ ಅಷ್ಟು ಕೊಟ್ಟಿದ್ದೇವೆ. ಒಂದ್ ನಿಮಿಷ ಕೇಳ್ರಿ, ಹದಿನೈದು.
ವೀರಪ್ಪ, ನೀ ಹೇಳು.